ಪ್ರಿಯ ವೀಕ್ಷಕರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಕನ್ನಡಿಗ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಚಿಕ್ಕತುಪ್ಪೂರಿನ ವಿದ್ಯಾರ್ಥಿಗಳು ನಿಜಕ್ಕೂ ಅಚ್ಚರಿಯನ್ನಲ್ಲದೆ ಗ್ರಾಮೀಣ ವಿದ್ಯಾರ್ಥಿಗಳು ಎಲ್ಲದಕ್ಕೂ ಸೈ ಎನ್ನುವಂತೆ ಶಿಕ್ಷಕರ ಮುಂದೆ ಶಿಕ್ಷಕರಾಗಿರುವ ಸನ್ನಿವೇಶ ಸರ್ಕಾರಿ ಶಾಲೆಯಲ್ಲಿ ನಡೆದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ನಡೆದಿದೆ. ಮಾನವ ಸೃಷ್ಟಿಯ ಬಗ್ಗೆ ಸವಿಸ್ತರವಾಗಿ ಸಹೋದರಿ ಮಹಾಲಕ್ಷ್ಮಿ ಯಾವ ರೀತಿ ವಿವರಿಸಿದ್ದಾರೆ ಒಂದೊಮ್ಮೆ ಸಂಪೂರ್ಣ ಆಲಿಸಿ.
ನಾನು ಇವಾಗ ನಿಮಗೆ ಹೇಳ್ತಾ ಇರೋದು ಸಂತಾನೋತ್ಪತ್ತಿ. ಸಂತಾನೋತ್ಪತ್ತಿ ಅಂತ ಅಂದ್ರೆ ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ಜೀವಿಗಳು ತಮ್ಮನ್ನೇ ಹೋಲುವಂತ ಮರಿಜೀವಿಗಳಿಗೆ ಜನ್ಮ ನೀಡುವಂತ ಒಂದು ಪ್ರಕ್ರಿಯೆಯನ್ನ ನಾವು ಸಂತಾನೋತ್ಪತ್ತಿ ಅಂತ ಕರಿತೀವಿ. ಸಂತಾನೋತ್ಪತ್ತಿಯಲ್ಲಿ ಪ್ರಮುಖವಾಗಿ ಎರಡು ವಿಧ ಇದೆ, ಒಂದು ಲೈಂಗಿಕ, ಇನ್ನೊಂದು ಅಲೈಂಗಿಕ. ಲೈಂಗಿಕ ಸಂತಾನೋತ್ಪತ್ತಿ ಪ್ರಮುಖವಾಗಿ ನಡೆಯುವಂಥದ್ದು ಮನುಷ್ಯರಲ್ಲಿ, ಹಸುಗಳಲ್ಲಿ ಈ ರೀತಿಯ ಸಂತಾನೋತ್ಪತ್ತಿ ನಡೆಯುತ್ತೆ. ಇವಾಗ ಲೈಂಗಿಕ ಸಂತಾನೋತ್ಪತ್ತಿ ಮನುಷ್ಯರಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ಅದು ಯಾವ ರೀತಿ ನಡೆಯುತ್ತೆ, ಅದು ನಡಿಬೇಕಾದ್ರೆ ಆ ಮನುಷ್ಯನ ದೇಹ ಯಾವ ರೀತಿ ಸಪೋರ್ಟ್ ಮಾಡುತ್ತೆ, ಆ ಮನುಷ್ಯನ ದೇಹದಲ್ಲಿ ಆಗ್ಬೇಕಾದ ಬದಲಾವಣೆಗಳು, ಸಂತಾನೋತ್ಪತ್ತಿಯ ಭಾಗಗಳು ಯಾವ್ಯಾವುದು ಅಂತಂದ್ರೆ ಮೊದಲನೇದಾಗಿ ಬಂದು ಹ್ಯೂಮನ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಅಂದ್ರೆ ಮಾನವನ ಸಂತಾನೋತ್ಪತ್ತಿಯ ವ್ಯವಸ್ಥೆ ಅಂತ ಕರೀಬೋದು. ಮೇಲ್ ಅಂದ್ರೆ ಹುಡುಗರಲ್ಲಿ ಯಾವ ಯಾವ್ಯಾವ್ದು ರಿಪ್ರೊಡಕ್ಟಿವ್ ಭಾಗ ಅಂತಂದ್ರೆ ಸಂತಾನೋತ್ಪತ್ತಿಯ ಭಾಗಗಳು ಯಾವುದು ಅಂತಂದ್ರೆ ಟೆಸ್ಟಿಸ್. ಟೆಸ್ಟಿಸ್ ನ ನಾವು ಕನ್ನಡದಲ್ಲಿ ವೃಷಣ ಅಂತ ಕರಿತೀವಿ. ಫಿಮೇಲ್ ಅಲ್ಲಿ ಓವರಿ ಅಂದ್ರೆ ಅಂಡಾಶಯ ಅಂತ ಕರಿತೀವಿ. ಈ ರಿಪ್ರೊಡಕ್ಟಿವ್ ಆರ್ಗನ್ಸ್ ಯಾವ್ಯಾವ್ದು, ಸಂತಾನೋತ್ಪತ್ತಿಯ ಭಾಗಗಳು ಯಾವ್ಯಾವ್ದು ಅಂದ್ರೆ ಮೊದಲನೇದಾಗಿ ಸೆಮಿನಲ್ ವೆಸಿಕಲ್ ಅಂದ್ರೆ ಶುಕ್ರಾಣುಕೋಶ, ವಾಸ್ ಡಿಫರೆನ್ಸ್ ಶುಕ್ರವಾಹಕ ನಾಳ, ಯುರೆತ್ರಾ ಮೂತ್ರನಾಳ, ಟೆಸ್ಟಿಸ್ ವೃಷಣ. ಇದು ಮೇಲಲ್ಲಿ ಅಂದ್ರೆ ಹುಡುಗರಲ್ಲಿ ಈ ರೀತಿ ಸಂತಾನೋತ್ಪತ್ತಿ ಭಾಗಗಳಿರುತ್ತೆ. ಹುಡುಗಿಯರಲ್ಲಿ ಫಿಮೇಲ್ ಅಲ್ಲಿ ಫೆಲೋಪಿಯನ್ ಟ್ಯೂಬ್, ಅಂಡವಾಹಕ ನಾಳ, ಗರ್ಭಾಶಯ, ಓವರಿ, ಯುಟೆರಸ್, ಮೂತ್ರನಾಳ, ವೆಜಿನಾ, ಯೋನಿ. ಇವಿಷ್ಟು ಫಿಮೇಲ್ ಅಲ್ಲಿ ರಿಪ್ರೊಡಕ್ಟಿವ್ ಸಿಸ್ಟಮ್ನ ಭಾಗಗಳಾಗಿದೆ. ಇವಾಗ ನಾವು ಈ ಭಾಗಗಳನ್ನ ತಿಳ್ಕೊಂಡ್ವಿ. ಈ ಭಾಗಗಳ ಕಾರ್ಯ ಏನಂದ್ರೆ ಮೊದಲನೇದಾಗಿ ವೃಷಣದ ಕಾರ್ಯ ಏನು ಅಂತಂದ್ರೆ ಗಂಡು ಲಿಂಗಾಣುವಾದಂತಹ ವೀರ್ಯಾಣುವನ್ನ ವೃಷಣವು ಉತ್ಪತ್ತಿ ಮಾಡುತ್ತೆ, ಮತ್ತೆ ಕೆಲವು ಹಾರ್ಮೋನ್ಗಳನ್ನ ಬಿಡುಗಡೆ ಮಾಡುತ್ತೆ. ಅದೇ ರೀತಿಯಲ್ಲಿ ಫಿಮೇಲ್ ಅಲ್ಲಿರುವಂತಹ ಅಂಡಾಶಯವು ಕೂಡ ಹೆಣ್ಣು ಲಿಂಗಾಣುವಾದಂತಹ ಅಂಡಾಣುವನ್ನ ಬಿಡುಗಡೆ ಮಾಡುತ್ತೆ, ಮತ್ತೆ ಕೆಲವೊಂದು ಹಾರ್ಮೋನ್ಗಳನ್ನ ಇದು ಉತ್ಪತ್ತಿ ಮಾಡುತ್ತೆ. ಈ ರಿಪ್ರೊಡಕ್ಟಿವ್ ಆರ್ಗನ್ಸ್ ಮೇಲಲ್ಲಿ ಯಾವ್ಯಾವ ಕಾರ್ಯ ನಿರ್ವಹಿಸುತ್ತೆ ಅಂದ್ರೆ ಮೊದಲನೇದಾಗಿ ವೃಷಣವು ಬಿಡುಗಡೆ ಮಾಡಿದಂತಹ ವೀರ್ಯಾಣುವನ್ನ ಶುಕ್ರವಾಹಕ ನಾಳವು ಶುಕ್ರಾಣು ಕೋಶಕ್ಕೆ ಸಾಗಿಸಲ್ಪಡುತ್ತದೆ. ಶುಕ್ರಾಣು ಕೋಶವು ವೀರ್ಯಾಣುವನ್ನು ಮೂತ್ರನಾಳಕ್ಕೆ ತಲುಪಿಸುತ್ತದೆ. ಈ ತಲುಪಿಸಿದಾಗ ಏನಾಗುತ್ತೆ ಅಂದ್ರೆ ಮೂತ್ರನಾಳ ಆ ಆ ನಿಷೇಚನ ಕ್ರಿಯೆಯಲ್ಲಿ ಪಾಲ್ಗೊಂಡು ಅದನ್ನ ಯೋನಿಯ ಮೂಲಕ ಗರ್ಭಕೋಶಕ್ಕೆ ಸೇರಿಸುತ್ತೆ. ಮತ್ತೆ ಮೂತ್ರ ವಿಸರ್ಜನೆ ಮೂತ್ರನಾಳದ ಪ್ರಮುಖ ಕಾರ್ಯ ಆಗಿರುತ್ತೆ.
ಫಿಮೇಲ್ ಅಲ್ಲಿ ಬಂದ್ರೆ ಫೆಲೋಪಿಯನ್ ಟ್ಯೂಬ್, ಓವರಿ ಇರುತ್ತೆ. ಮೊದಲನೇದಾಗಿ ಈ ಅಂಡಾಶಯದ ಕಾರ್ಯ ಏನು ಅಂತಂದ್ರೆ, ಯಾವುದೇ ಒಂದು ಹೆಣ್ಮಗು ಹುಟ್ಟಿದ ತಕ್ಷಣ ಆ ಹೆಣ್ಮಗುವಲ್ಲಿರುವಂತ ಅಂಡಾಶಯದಲ್ಲಿ ಸಾವಿರಾರು ಅಪಕ್ವ ಅಂದ್ರೆ ಇನ್ನು ಬೆಳವಣಿಗೆ ಹೊಂದಿದೇ ಇರುವಂತಹ ಹಲವಾರು ಸಾವಿರಾರು ಅಂಡ ಅಂಡಾಣುಗಳಿರುತ್ತೆ. ಅದರಲ್ಲಿ ಯಾವಾಗ ಋತುಮತಿ ಆಗೋದಕ್ಕೆ ಪ್ರಾರಂಭವಾಗ್ತಾರೋ ಆಗ ಇಪ್ಪತ್ತೆಂಟು ದಿನಕ್ಕೊಮ್ಮೆ ಒಂದೇ ಒಂದು ಬೆಳವಣಿಗೆ ಹೊಂದಿರುವಂತಹ ಅಂದ್ರೆ ಪಕ್ವಗೊಂಡ ಒಂದು ಅಂಡಾಣುವು ಬಿಡುಗಡೆ ಆಗಿ ಅದು ಅಂಡನಾಳದಲ್ಲಿ ಅಂಡವಾಹಕ ನಾಳಕ್ಕೆ ಹೋಗುತ್ತೆ. ಅದನ್ನೇ ನಾವು ಇಂಗ್ಲಿಷಲ್ಲಿ ಫೆಲೋಪಿಯನ್ ಟ್ಯೂಬ್ ಅಂತ ಕರಿತೀವಿ. ಈ ಅಂಡವಾಹಕ ನಾಳದ ಕಾರ್ಯ ಏನು ಅಂತ ಅಂದ್ರೆ ಅಲ್ಲಿ ಅಂಡಾಣುವನ್ನ ಗರ್ಭಕೋಶಕ್ಕೆ ಸಾಗಿಸುವುದು ಮತ್ತೆ ನಿಷೇಚನ ಕ್ರಿಯೆಯಲ್ಲಿ ಅಂಡಾಣು ಮತ್ತು ವೀರ್ಯಾಣುವಿನ ಸಮ್ಮಿಲನಕ್ಕೆ ಸ್ಥಳಾವಕಾಶವನ್ನು ಮಾಡಿಕೊಡುವುದು. ಮತ್ತೆ ಗರ್ಭಾಶಯದ ಕಾರ್ಯ ಏನಪ್ಪಾ ಅಂತಂದ್ರೆ ಅದು ಒಂದು ಚೀಲದಂತಹ ರಚನೆ ಆಗಿದ್ದು ಆ ನಿಷೇಚನ ಕ್ರಿಯೆಯಲ್ಲಿ ಪಾಲ್ಗೊಂಡಿರುವಂತಹ ಅಂಡಾಣು ವೀರ್ಯಾಣುವಿನ ಸಂಯೋಜನೆಯನ್ನ ಯುಗ್ಮಜ ಅಂತ ಕರಿತೀವಿ. ಆ ಯುಗ್ಮಜ ಭ್ರೂಣವಾಗಿ ಬದಲಾದ್ಮೇಲೆ ಭ್ರೂಣ ಗರ್ಭಾಶಯದ ಚೀಲದಂತಹ ರಚನೆಗೆ ಬಂದು ಅಂಟಿಕೊಂಡಾಗ ಅದು ಆ ಭ್ರೂಣಕ್ಕೆ ಬೇಕಾಗಿರುವಂತಹ ಎಲ್ಲಾ ರೀತಿಯ ಪೋಷಕಾಂಶಗಳನ್ನ ಜರಾಯುವಿನ ಮೂಲಕ ಕೊಡುತ್ತೆ. ಮತ್ತೆ ಭ್ರೂಣ ಉತ್ಪತ್ತಿ ಮಾಡುವಂತ ತ್ಯಾಜ್ಯನ ಅದು ಹೊರಗಡೆ ಹಾಕೋದಕ್ಕೆ ಇದು ಸಹಾಯವನ್ನ ಮಾಡುತ್ತೆ. ಇದು ಗರ್ಭಾಶಯದ ಪ್ರಮುಖ ಕಾರ್ಯ ಆಗಿರುತ್ತೆ. ಮೂತ್ರನಾಳದ ಕಾರ್ಯ ಬಂದು ಮೂತ್ರ ವಿಸರ್ಜನೆ ಮಾಡುತ್ತೆ. ಮತ್ತೆ ಯೋನಿಯ ಕಾರ್ಯ ವೀರಾಣುವನ್ನ ಉತ್ಪ ಉತ್ಪತ್ತಿ ಮಾಡಿದಂತಹ ವೀರ್ಯಾಣುವನ್ನ ಸ್ವೀಕರಿಸಿ ಗರ್ಭಾಶಯದಿಂದ ಅಂಡವಾಹಕ ನಾಳಕ್ಕೆ ತಲುಪಿಸುವುದು ಯೋನಿಯ ಪ್ರಮುಖ ಕಾರ್ಯ ಆಗಿರುತ್ತೆ. ಇವಾಗ ನಾನು ಆವಾಗ್ಲಿಂದ ನಿಷೇಚನ ಕ್ರಿಯೆ, ಅಂಡಾಣು ಮತ್ತು ವೀರ್ಯಾಣು ಸಮ್ಮಿಲನ ಅಂತ ಎಲ್ಲ ಹೇಳಿದೆ. ಅದು ಹೇಗಾಗುತ್ತೆ ಅಂದ್ರೆ, ಮೊದಲನೇದಾಗಿ ಇದು ಗರ್ಭಾಶಯ ಆಗಿರುತ್ತೆ. ಗರ್ಭಾಶಯ ಎರಡು ಅಂಡಾಶಯನ ಹೊಂದಿರುತ್ತೆ. ಇಲ್ಲಿ ಅಂಡಾಶಯ ಒಂದನ್ನು ಮಾತ್ರ ಕೊಟ್ಟಿದ್ದಾರೆ. ಅಂಡಾಶಯದಿಂದ ಹೊರಟಂತ ಒಂದೇ ಒಂದು ಅಂಡಾಣು ಅಂಡನಾಳದಲ್ಲಿ ಇರ್ಬೇಕಾದ್ರೆ ಆ ಅಂಡ ಅಂಡಾಣು ಇಲ್ಲಿರುವಂತಹ ಅಂಡಾಣುವೆ ಅಂಡನಾಳ ಅಂಡಾಣುನಾಳದಲ್ಲಿ ಅಂಡಾಣು ಇರ್ಬೇಕಾದ್ರೆ ಯೋನಿಯಿಂದ ಹೊರಟಂತ ಗರ್ಭಾಶಯದಲ್ಲಿ ಸಾವಿರಾರು ವೀರ್ಯಾಣುಗಳು ಹೋಗಿರುತ್ತೆ. ಆದ್ರೆ ಅದರಲ್ಲಿ ಯಾವ್ದಾದ್ರು ಒಂದು ಬೆಳವಣಿಗೆ ಹೊಂದಿದಂತಹ ಮತ್ತೆ ಪಕ್ವಗೊಂಡಿರುವಂತಹ ಶಕ್ತಿಯುತವಾದಂತಹ ಒಂದೇ ಒಂದು ವೀರ್ಯಾಣು ಮಾತ್ರ ಅಂಡಾಣುವೊಂದಿಗೆ ಜೊತೆ ಸಮ್ಮಿಲನ ನಡೆ ನಡೆಸುತ್ತದೆ. ಈ ಸಮ್ಮಿಲನ ನಡೆಸಬೇಕಾದ್ರೆ ವೀರ್ಯಾಣು ಬಾಲವನ್ನ ಕತ್ತರಿಸಿಕೊಳ್ಳಲಾಗುತ್ತೆ. ಇಲ್ಲಿ ನೋಡಿ, ಇದು ಅಂಡಾಶಯ, ಅಂಡ ಅಂಡಾಣ ಅಂಡಾಣು, ಇದ್ರ ಜೊತೆಗೆ ಇಲ್ಲಿ ಇರುವಂತದ್ದು ವೀರ್ಯಾಣು ಆಗಿರುತ್ತೆ. ಇವೆರಡು ಸಮ್ಮಿಲನಗೊಂಡ್ರೆ ನಡೆಯುವಂತ ಕ್ರಿಯೆಯನ್ನ ನಾವು ನಿಷೇಚನ ಕ್ರಿಯೆ ಅಂತ ನಡೆ ಕರಿತೀವಿ. ಈ ನಿಷೇಚನ ಕ್ರಿಯೆ ನಡೆದ ನಂತರ ಆ ಭ್ರೂಣ ಅಂದ್ರೆ ಆ ಯುಗ್ಮಜ ಯಾವ್ಯಾವ ಹಂತಗಳನ್ನ ತಲುಪುತ್ತೆ ಅಂದ್ರೆ, ಮೊದಲನೇದಾಗಿ ಫೋರ್ ಸೆಲ್ ಕ್ಲೇವೇಜ್ ಸ್ಟೇಜ್ ಅಂತ, ಅಂದ್ರೆ ನಾಲ್ಕು ಕೋಶಗಳ ಸೀಳು ಹಂತ. ಎರಡನೇದಾಗಿ ಬ್ಲಾಸ್ಟೋಸಿಸ್ಟ್, ಮೂರನೇದಾಗಿ formation of the amnion in the blastocyst, ಅಂದ್ರೆ ಬ್ಲಾಸ್ಟೋಸಿಸ್ಟ್ ಅನ್ನುವಂಥದ್ರಲ್ಲಿ ಅಮ್ನಿಯನ್ನ ರಚನೆ. ನಾಲ್ಕನೇದಾಗಿ embryo enclosed in the amnion, amnion ನಲ್ಲಿ ಭ್ರೂಣದ ಬೆಳವಣಿಗೆ ಯಾವ ರೀತಿ ಆಗುತ್ತೆ ಅನ್ನೋದು ನಾಲ್ಕನೇ ಹಂತ ಆಗಿರುತ್ತೆ. ಇನ್ನು ತಾಯಿ ಹೊಟ್ಟೆಯಲ್ಲಿ ಗರ್ಭಕೋಶ ಗರ್ಭಕೋಶದಲ್ಲಿ ಯಾವ ರೀತಿ ಮಗು ಬೆಳವಣಿಗೆ ಹೊಂದುತ್ತೆ ಅಂದ್ರೆ, ಭ್ರೂಣ ಯಾವ ರೀತಿ ಬೆಳವಣಿಗೆ ಹೊಂದುತ್ತೆ ಅಂದ್ರೆ, ಮೊದಲನೇ ಎರಡು ಅಥವಾ ಮೂರು ತಿಂಗಳಲ್ಲಿ ಈ ರೀತಿ, ಮೂರು ಅಥವಾ ನಾಲ್ಕನೇ ತಿಂಗಳಲ್ಲಿ ಈ ರೀತಿ, ಆರು ತಿಂಗಳಲ್ಲಿ ಈ ರೀತಿ, ಮತ್ತೆ ಏಳು ಅಥವಾ ಎಂಟನೇ ತಿಂಗಳಲ್ಲಿ ಈ ರೀತಿ ಅದು ಬೆಳವಣಿಗೆಯನ್ನ ಹೊಂದಿರುತ್ತೆ. ಇದು ಅವಳಿ ಜವಳಿ ಮಕ್ಕಳಿದ್ದಾಗ ಯಾವ ರೀತಿ ಆಮ್ನಿಯನ್ನಲ್ಲಿ ಆ ಬೆಳವಣಿಗೆಯನ್ನ ಹೊಂದುತ್ತೆ ಭ್ರೂಣ ಅನ್ನುವಂಥದ್ದು ಈ ಚಿತ್ರವನ್ನ ತೋರಿಸುತ್ತೆ. ಮತ್ತೆ ಈಗ ಇಷ್ಟೆಲ್ಲ ಹೇಳಿದೆ, ಇಷ್ಟೆಲ್ಲ ಕಾರ್ಯವನ್ನ ನಮ್ ದೇಹ ನಿರ್ವಹಿಸ್ಬೇಕಾದ್ರೆ ನಮ್ ದೇಹ ಮೊದಲಿಂದಾನೇ ಏನಾದ್ರೂ ಸಿದ್ಧತೆಯನ್ನ ಮಾಡ್ಕೊಂಡಿರ್ಬೇಕು ಅಥವಾ ಕೆಲವೊಂದು ಬದಲಾವಣೆಗಳನ್ನ ಹೊಂದಿರಬೇಕು. ಈ ಬದಲಾವಣೆ ಆಗುವಂಥದ್ದು ಹನ್ನೆರಡರಿಂದ ಹದಿನೆಂಟು ವರ್ಷದ ಹುಡುಗ ಹುಡುಗಿಯರಿಂದಾನೇ, ಆ ಚಿಕ್ಕ ವಯಸ್ಸಿಂದಾನೇ ಆ ಬದಲಾವಣೆ ಸ್ಟಾರ್ಟ್ ಆಗುತ್ತೆ. ಈ ಬದಲಾವಣೆ ಹಂತವನ್ನ ನಾವು ಪ್ರೌಢಾವಸ್ಥೆ ಅಂತ ಕರಿತೀವಿ. ಇದು ಹನ್ನೆರಡರಿಂದ ಹದಿನೆಂಟು ವರ್ಷದ ವರ್ಷದ ಎಲ್ಲಾ ಸಹಜ ಎಲ್ಲಾ ಹುಡುಗ ಹುಡುಗಿಯರಲ್ಲೂ ಸಹಜವಾಗಿ ಆಗುವಂತ ಬದಲಾವಣೆ ಆಗಿರುತ್ತೆ. ಈ ಪ್ರೌಢಾವಸ್ಥೆಯಲ್ಲಿ ಹುಡುಗ ಮತ್ತೆ ಹುಡುಗಿಯರಲ್ಲಿ ಇಬ್ಬರಲ್ಲೂ ಕೂಡ ಆಗುವಂತ ಬದಲಾವಣೆ, ಹುಡುಗಿರಲ್ಲಿ ಮಾತ್ರ ಆಗೋ ಬದಲಾವಣೆ, ಹುಡುಗರಲ್ಲಿ ಮಾತ್ರ ಆಗೋ ಮಾತ್ರ ಆಗೋ ಬದಲಾವಣೆಗಳಿರುತ್ತೆ. ಹುಡುಗ ಮತ್ತು ಹುಡುಗಿಯರಲ್ಲಿ ಇಬ್ಬರಲ್ಲೂ ಆಗೋ ಬದಲಾವಣೆಗಳೇನು ಅಂದ್ರೆ ಕಂಕುಳು ಮತ್ತು ಜನನಾಂಗದ ಸುತ್ತ ದಟ್ಟವಾದ ಕೂದಲು ಬೆಳೆಯುವುದು, ಮುಖದ ಮೇಲೆ ಮೊಡವೆಗಳು ಶುರುವಾಗಲು ಪ್ರಾರಂಭಿಸುವುದು.
ಸಹೋದರಿ ಅರ್ಪಿತಾರವರ ಜೀವಕೋಶಗಳು.
ಅಂತ ನಾನು ಒಂಬತ್ತನೇ ತರಗತಿಯಲ್ಲಿ ಓದ್ತಿದ್ದೀನಿ. ನಾನು ಇವತ್ತು ನಿಮಗೆ ಜೀವಕೋಶದ ಬಗ್ಗೆ ತಿಳಿಸ್ತೀನಿ. ಜೀವಕೋಶ ಅಂತಂದ್ರೆ ಜೀವಿಯ ಕಾರ್ಯಾತ್ಮಕ ಹಾಗೂ ರಚನಾತ್ಮಕ ಘಟಕ. ಇದನ್ನ ನಾವು ಕಾರ್ಯಾತ್ಮಕ ಘಟಕ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಇದು ದ ಪ್ರತಿಯೊಂದು ಜೀವಿಯ ದೇಹದ ಅಂಗಾಂಗಗಳಲ್ಲಿ ಇದು ಕಾರ್ಯವನ್ನು ನಿರ್ವಹಿಸುತ್ತದೆ. ಇದು ರಚನಾತ್ಮಕ ಘಟಕ ಹೇಗೆ ಅಂತಂದ್ರೆ, ಇದು ಭೂಮಿಯ ಮೇಲಿರುವಂತಹ ಜೀವಿಯ ಜೀವಿಗಳಿಗೆ ವಿಶಿಷ್ಟವಾದ ಆಕಾರ ಇರುತ್ತೆ. ಈ ಆಕಾರ ಹೇಗೆ ಬರುತ್ತೆ ಅಂತಂದ್ರೆ, ಜೀವಕೋಶಗಳ ಜೋಡಣೆಯಿಂದ ಈ ಆಕಾರ ಬರುತ್ತೆ. ನಾವು ಜೀವಕೋಶಗಳಲ್ಲಿ ಸಸ್ಯ ಸಸ್ಯದಲ್ಲಿ ಸಸ್ಯ ಜೀವಕೋಶವನ್ನು ನೋಡ್ತೀವಿ, ಪ್ರಾಣಿಯಲ್ಲಿ ಪ್ರಾಣಿ ಜೀವಕೋಶನ ನೋಡ್ತೀವಿ. ಈ ಪ್ರಾಣಿ ಜೀವಕೋಶಕ್ಕೂ ಸಸ್ಯ ಜೀವಕೋಶಕ್ಕೂ ಏನ್ ವ್ಯತ್ಯಾಸ ಇದೆ ಅಂತಂದ್ರೆ, ಪ್ರಾಣಿ ಜೀವಕೋಶದಲ್ಲಿ ರಸದಾನಿ ಚಿಕ್ಕದಾಗಿರುತ್ತೆ, ಸಸ್ಯ ಜೀವಕೋಶದಲ್ಲಿ ರಸದಾನಿ ದೊಡ್ಡದಾಗಿರುತ್ತೆ. ಸಸ್ಯ ಜೀವಕೋಶದಲ್ಲಿ ಸೆಲ್ಯುಲಸ್ ಇರುತ್ತೆ, ಪ್ರಾಣಿ ಜೀವಕೋಶದಲ್ಲಿ ಸೆಂಟ್ರಿಯೋಲ್ ಇರುತ್ತೆ. ಆ ಪ್ರಾಣಿ ಜೀವಕೋಶವು ಪ್ರಾಣಿ ಜೀವಕೋಶದಲ್ಲಿ ಅತ್ಯಂತ ಹೊರ ಹೊರಪದರ ಕೋಶಪೊರೆ, ಸಸ್ಯ ಜೀವಕೋಶದಲ್ಲಿ ಅತ್ಯಂತ ಹೊರಪದರ ಕೋಶ ಭಿತ್ತಿಯಾಗಿರುತ್ತೆ. ನಾವು ಈ ಸ ಜೀವಕೋಶದಲ್ಲಿ ಪ್ರಮುಖವಾಗಿ ಮೂರು ಭಾಗಗಳನ್ನು ನೋಡ್ತೀವಿ: ಕೋಶ ಕೇಂದ್ರ, ಕೋಶ ಪೊರೆ, ಕೋಶ ದ್ರವ್ಯ. ಈ ಕೋಶ ಕೇಂದ್ರ ಕೋಶ ಕೇಂದ್ರ ಅಂತಂದ್ರೆ ಇದು ಜೀವಕೋಶದ ಒಳಗಿನ ಭಾಗವನ್ನ ಹೊರಗಿನ ಭಾಗದಿಂದ ಬೇರ್ಪಡಿಸುತ್ತೆ. ಇದರ ಕಾರ್ಯ ಏನಪ್ಪಾ ಅಂತಂದ್ರೆ, ಜೀವಕೋಶದ ಒಳಗೆ ಬರುವಂತ ವಸ್ತುಗಳು ಹಾಗೆ ಹೊರಗೆ ಹೋಗುವಂತ ವಸ್ತುಗಳ ಚಲನೆಯನ್ನ ನಿಯಂತ್ರಿಸುತ್ತೆ. ಇನ್ನು ಕೋಶ ಕೇಂದ್ರ, ಈ ಕೋಶ ಕೇಂದ್ರದ ಇದು ಜೀವಕೋಶದ ಮಧ್ಯದಲ್ಲಿ ಕಂಡುಬರುವ ದಟ್ಟಣೆಯ ಆಕಾರ ದಟ್ಟಣೆಯ ಬಣ್ಣವನ್ನು ಹೊಂದಿದ್ದು ದುಂಡನೆಯ ಆಕಾರದಲ್ಲಿರುತ್ತದೆ. ಇದು ವರ್ಣತಂತುಗಳನ್ನು ಹೊಂದಿದ್ದು ತಂದೆ ತಾಯಿಗಳಿಂದ ಮುಂದಿನ ಪೀಳಿಗೆಗೆ ಆನುವಂಶೀಯ ಗುಣಗಳನ್ನ ವರ್ಗಾಯಿಸುತ್ತದೆ. ಇನ್ನು ನಾವು ಇನ್ನು ಬಹುಕೋಶ ಜೀವಿ ಹಾಗೂ ಏಕಕೋಶ ಜೀವಿ ಅಂತ ನೋಡ್ತೀವಿ. ಏಕಕೋಶ ಜೀವಿ ಅಂತಂದ್ರೆ ಒಂದೇ ಒಂದು ಜೀವಕೋಶವನ್ನು ಹೊಂದಿದ್ದು ಅದು ಸಂಪೂರ್ಣ ಒಂದು ಸಂಪೂರ್ಣ ಒಂದು ಜೀವಿಯನ್ನ ಸೂಚಿಸುತ್ತದೆ. ಇದಕ್ಕೆ ಉದಾಹರಣೆ ಅಮೀಬಾ, ಪ್ಯಾರಾಮೇಸಿಯಂ, ಯೂಗ್ಲಿನಾ. ಬಹುಕೋಶ ಜೀವಿ ಅಂತಂದ್ರೆ ಅನೇಕ ಜೀವಕೋಶಗಳನ್ನು ಹೊಂದಿದ್ದು ಅವು ಗುಂಪುಗಳಾಗಿ ಒಂದೊಂದು ಗುಂಪು ಒಂದೊಂದು ಕಾರ್ಯವನ್ನು ನಿರ್ವಹಿಸುತ್ತದೆ. ಇನ್ನು ಪ್ರೋಕ್ಯಾರಿಯೋಟ್, ಯುಕ್ಯಾರಿಯೋಟ್ ಅಂತ ಬರುತ್ತೆ. ಪ್ರೋಕ್ಯಾರಿಯೋಟ್ ಅಂತಂದ್ರೆ ಕೋಶ ಕೇಂದ್ರ ಪೊರೆ ಇಲ್ಲದೆ ಇರುವಂತದನ್ನ ನಾವು ಪ್ರೋಕ್ಯಾರಿಯೋಟ್ ಅಂತ ಕರಿತೀವಿ. ಯುಕ್ಯಾರಿಯೋಟ್ ಅಂತಂದ್ರೆ ಕೋಶ ಕೇಂದ್ರ ಪೊರೆ ಇರೋದನ್ನ ಇಲ್ಲದೆ ಇರೋ ಇರೋದನ್ನ ನಾವು ಪ್ರೋಕ್ಯಾರಿಯೋಟ್ ಅಂತ ಕರಿ you prokaryote ಅಂತ ಕರಿತೀವಿ. ಕೋಶ ಕೇಂದ್ರ ಪೊರೆ ಹೊಂದಿರುವಂತಹ ಜೀವಿಯನ್ನ ಯುಕ್ಯಾರಿಯೋಟ್ ಅಂತ ಕರಿತೀವಿ. ಈ ಜೀವಕೋಶದಲ್ಲಿ ಪ್ರಮುಖ ಜೀವಕೋಶದಲ್ಲಿ ನಿರ್ದಿಷ್ಟ ಕೆಲಸವನ್ನ ನಿರ್ವಹಿಸುವುದಕ್ಕೆ ಅಂತಾನೆ ಒಂದು ಜೀವಂತ ರಚನೆ ಇರುತ್ತೆ. ಅದನ್ನ ನಾವು ಕಣದಂಗಗಳು ಅಂತ ಕರಿತೀವಿ. ಇದನ್ನ ನಾವು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಕರಿತೀವಿ. ಇದರಲ್ಲಿ ಎರಡು ವಿಧ ಇರುತ್ತೆ, ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಂನ ಮೇಲೆ ರೈಬೋಸೋಮ್ ಕಣಗಳು ಅಂಟ್ಕೊಂಡಿರುತ್ತೆ. ಇದನ್ನ ನಾವು ರೈಬೋಸೋಮ್ ಕಣ ಅಂತ ಅಂತ ಕರಿತೀವಿ. ಇದಿರೋದ್ರಿಂದ ಇದು ಪ್ರೋಟೀನ್ ಅನ್ನು ಉತ್ಪಾದನೆ ಮಾಡುತ್ತೆ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇದು ಇದು ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಇದು ಕೊಬ್ಬು ಅಥವಾ ಲಿಪಿಡ್ ಅನ್ನ ಉತ್ಪಾದನೆ ಮಾಡುತ್ತೆ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಉತ್ಪಾದನೆ ಮಾಡಿದಂತ ಪ್ರೋಟೀನ್ ಅಥವಾ ಕೊಬ್ಬನ್ನ ಇದು ಗಾಲ್ಗಿ ಸಂಕೀರ್ಣ ಇದನ್ನ ಬೇರೆ ಬೇರೆ ಅಂಗಗಳಿಗೆ ಸಾಗಿ ಪ್ಯಾಕ್ ಮಾಡಿ ಸಾಗಿಸುತ್ತದೆ. ಇದನ್ನ ಇದು ಮೈಟೊಕಾಂಡ್ರಿಯಾ. ಇದು ಜೀವಕೋಶದ ಶಕ್ತಿ ಕೇಂದ್ರ ಆಗಿರುತ್ತೆ. ಇದು ಜೀವ ಒಂದು ಜೀವ ಉಳಿಬೇಕು ಅಂತಂದ್ರೆ ಅದಕ್ಕೆ ಬೇಕಾಗಿರುವಂತ ಶಕ್ತಿಯನ್ನ ಎ ಟಿ ಪಿ ಅನ್ನುವಂತಹ ಒಂದು ಅಣುವಿನ ಮೂಲಕ ಇದು ಬಿಡುಗಡೆ ಮಾಡುತ್ತೆ. ಆ ಇದು ಲೈಸೋಸೋಮ್. ಇದು ಜೀವ ಜೀವಕೋಶದ ಆತ್ಮಹತ್ಯೆ ಸಂಚಿ ಅಂತ ಕರಿತೀವಿ. ಯಾಕೆ ಇದನ್ನ ನಾವು ಜೀವಕೋಶದ ಆತ್ಮಹತ್ಯೆ ಸಂಚಿ ಅಂತ ಕರಿತೀವಿ ಅಂತಂದ್ರೆ ಇದು ತೀವ್ರವಾಗಿ ಅಂತಂದ್ರೆ ತೀವ್ರವಾಗಿ ತೊಂದರೆಗೆ ಒಳಗಾದಾಗ ಇದು ತನ್ನದೇ ಆದ ಕಿಣ್ವವನ್ನ ಜೀರ್ಣಿಸಿಕೊಳ್ಳುತ್ತದೆ. ಕ್ಲೋರೋಫಿಲ್ಗಳಿರುವ ಪ್ಲಾಸ್ಟಿಡ್ ಅನ್ನ ಕ್ಲೋರೋಫಾಸ್ಟ್ ಅಂತ ಕರಿತೀವಿ. ಇದು ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂತಂದ್ರೆ ಆಹಾರ ಸಸ್ಯಗಳು ಆಹಾರ ತಯಾರಿಸುವಲ್ಲಿ ಇದು ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಹಾಗೂ ಇದು ತನ್ನದೇ ಆದ ಡಿ ಎನ್ ಎ ಅನ್ನ ಹೊಂದಿರುತ್ತೆ. ಇನ್ನು ಕೋಶ ವಿಭಜನೆ ಅಂತಂದ್ರೆ ಹೊಸ ಹೊಸ ಜೀವಕೋಶಗಳು ಉಂಟಾಗುವ ಪ್ರಕ್ರಿಯೆಯನ್ನ ನಾವು ಕೋಶ ವಿಭಜನೆ ಅಂತ ಕರಿತೀವಿ. ಕೋಶ ವಿಭಜನೆಯಲ್ಲಿ ಮೈಟಾಸಿಸ್ ಹಾಗೂ ಮಿಯೋಸಿಸ್ ಅಂತ ಎರಡು ವಿಧ ಇರುತ್ತೆ. ಮೈಟಾಸಿಸ್ ಅಂತಂದ್ರೆ ಕೋಶ ವಿಭಜನೆಯಾಗುವ ಸಂದರ್ಭದಲ್ಲಿ ತಾಯಿ ತಾಯಿ ಕೋಶವು ಒಡೆದು ಎರಡು ಮರಿಕೋಶಗಳು ಉಂಟಾಗುತ್ತದೆ ಹಾಗೂ ಮರಿಕೋಶಗಳು ತನ್ನ ತಾಯಿಯನ್ನೇ ಹೋಲುತ್ತವೆ. ಇದರಲ್ಲಿ ತಾಯಿ ತಾಯಿ ಕೋಶದಲ್ಲಿರುವಂತಹ ವರ್ಣತಂತುಗಳ ಸಂಖ್ಯೆಯಷ್ಟೇ ಮರಿಕೋಶಗಳಲ್ಲೂ ಇರುತ್ತೆ. ಇದು ಅಂಗ ಅಂಗಾಂಶಗಳ ರಿಪೇರಿ ಹಾಗೂ ಬೆಳವಣಿಗೆಗೆ ಸಹಾಯಕವಾಗಿರುತ್ತೆ. ಇನ್ನು ಮಿಯೋಸಿಸ್ ಇದರಲ್ಲಿ ತಾಯಿ ಕೋಶವು ಒಡೆದು ನಾಲ್ಕು ಮರಿಕೋಶಗಳಾಗಿ ವಿಭಜನೆಯಾಗುತ್ತೆ. ಇದು ತಾಯಿ ಕೋಶಕ್ಕಿಂತ ಮರಿಕೋಶಗಳು ಭಿನ್ನವಾಗಿರುತ್ತವೆ. ಇದರಲ್ಲಿ ತಾಯಿ ಕೋಶದಲ್ಲಿರುವಂತಹ ಸಂಖ್ಯೆಯಷ್ಟು ಅರ್ಧದಷ್ಟು ಇಲ್ಲಿ ವರ್ಣತಂತುಗಳು ಮರಿಕೋಶದಲ್ಲಿರುತ್ತೆ. ಇದು ಲಿಂಗಾಣುಗಳ ಉತ್ಪಾದನೆಗೆ ಸಹಾಯಕವಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ವಿದ್ಯಾರ್ಥಿಗಳ ವಿವರಣೆಯನ್ನ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಹೊಸ ವಿಚಾರಗಳ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.